ಎಲ್ಲರಿಗೂ ಶುಭೋದಯ. ಇಂದು ಮಕ್ಕಳ ದಿನಾಚರಣೆ ಮತ್ತು ಶಿಕ್ಷಕ ಪೋಷಕರ ಮಹಾಸಭೆಯನ್ನು ಏರ್ಪಡಿಸಿದ್ದೇವೆ. ಇದು ರಾಜ್ಯಾದ್ಯಂತ ಏಕಕಾಲದಲ್ಲಿ ಎಲ್ಲಾ ಶಾಲೆಗಳಲ್ಲೂ ಈ ಮಹಾಸಭೆ ಮತ್ತೆ ಮಕ್ಕಳ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಈ ಮಹಾಸಭೆಯ ಉದ್ದೇಶ ಏನು ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ಯಾವ ರೀತಿ ಓದ್ತಾ ಇದ್ದಾರೆ, ಅವರಿಗೆ ಯಾವ ಪ್ರೋತ್ಸಾಹದಾಯಕ ಯೋಜನೆಗಳನ್ನು ಕೊಡ್ತಾ ಇದ್ದೀವಿ. ಮೊದಲನೇದಾಗಿ ಪ್ರೋತ್ಸಾಹದಾಯಕ ಯೋಜನೆಗಳಲ್ಲಿ ಮೊದಲನೇದಾಗಿ ಮಕ್ಕಳಿಗೆ ಉಚಿತ ಶಿಕ್ಷಣ. ಇಲ್ಲಿ ಯಾವುದೇ ರೀತಿಯ ಫೀಸ್ ತಗೊಳ್ತೀವ?
ಇಲ್ಲ.
ಯಾವುದೇ ರೀತಿಯ ಫೀಸು ತೆಗೆದುಕೊಳ್ಳುವುದಿಲ್ಲ. ಅವರಿಗೆ ಉಚಿತ ಪಠ್ಯ ಪುಸ್ತಕ ನೀಡ್ತಾ ಇದ್ದೀವಿ. ಬೆಳಿಗ್ಗೆ ಬಿಸಿ ಬಿಸಿ ಹಾಲು, ಅದರ ಜೊತೆಗೆ ರಾಗಿ ಮಾಲ್ಟನ್ನು ಕೊಡ್ತಾ ಇದ್ದೀವಿ. ಮಧ್ಯಾಹ್ನದ ಬಿಸಿ ಊಟ, ಅದರ ಜೊತೆಗೆ ಮೊಟ್ಟೆ ಮತ್ತು ಬಾಳೆಹಣ್ಣನ್ನ ಕೊಡ್ತಾ ಇದ್ದೀವಿ. ಅದಾದ್ಮೇಲೆ ಸಾಯಂಕಾಲ ನಾಲ್ಕು ಗಂಟೆಗೆ ಸ್ನ್ಯಾಕ್ಸ್, ಅಂದ್ರೆ ಪೌಷ್ಟಿಕ ಪೌಷ್ಟಿಕಾಂಶದಿಂದ ತುಂಬಿರುವ ಕಾಳುಗಳು, ಹೌದಾ? ಆಹಾರ ಅಲ್ಲ ಅದು, ಸ್ನ್ಯಾಕ್ಸ್. ಹ್ಮ್ ಒಂದು ಸಣ್ಣ ಉಪ ಲಘು ಉಪಹಾರ, ಅದು ಪೌಷ್ಟಿಕಾಂಶದ. ಈ ಕೇಕು ಬನ್ನು ಅಂತವು ಕೊಡ್ತಾ ಇಲ್ಲ. ಮತ್ತೆ ಬೆಳೆ ಮೊದಲನೇ ದಿನ ಏನ್ ಕೊಡ್ತಾ ಇದ್ದೀವಿ? ಕಡಲೆ ಕಾಳು. ಎರಡನೇ ದಿನ ಹೆಸರು ಕಾಳು, ಮೂರನೇ ದಿನ ಶೇಂಗಾ, ನಾಲ್ಕನೇ ದಿನ ರಿಪೀಟ್ ಅದನ್ನೇ. ಅಥವಾ ಹಣ್ಣು ಕೊಡ್ಬೋದು ಇಲ್ಲ, ಹಣ್ಣು ಇಲ್ಲ ಇಲ್ಲ ಅನ್ನೋದಾದ್ರೆ ಹಣ್ಣು ತಂದ್ರೆ ಅದು ರಿಪೀಟ್ ಬರ್ತಾವೆ, ಎರಡೆರಡು ಬರ್ತಾವೆ ಅಂತೇಳಿ ಮತ್ತೆ ಅದನ್ನ ಕೊಡ್ತಾ ಇದ್ದೀವಿ. ಉಚಿತ ಸಮವಸ್ತ್ರಗಳನ್ನು ಕೊಡ್ತಾ ಇದ್ದೀವಿ, ಉಚಿತ ಶೂ ಸ್ಯಾಕ್ಸ್ ಅನ್ನು ಕೊಡ್ತಾ ಇದ್ದೀವಿ. ಮಕ್ಕಳಿಗೆ ವಿನೂತನ ರೀತಿಯಲ್ಲಿ ಪ್ರತಿ ಪಾಠಕ್ಕೂ ಒಂದೊಂದು ಯೂನಿಟ್ ಟೆಸ್ಟ್ ಅನ್ನು ಮಾಡಿ ಅದರ ಅಂಕಗಳನ್ನು ಸಹ ನಾವು ನಮೂದಿಸ್ತಾ ಇದ್ದೀವಿ. ಅದಾದ್ಮೇಲೆ ಈಗ ಹೊಸದಾಗಿ ಓದು ಕರ್ನಾಟಕ ಅನ್ನುವ ಒಂದು ಯೋಜನೆಯನ್ನು ಹಾಕೊಂಡು ಅದರ ಮೂಲಕ ಮಕ್ಕಳಿಗೆ ಸರಾಗವಾಗಿ ಕನ್ನಡ ಮತ್ತು ಗಣಿತದ ಮೂಲ ಕ್ರಿಯೆಗಳು plus minus into divided by ಆ ಮಕ್ಕಳಿಗೆ ಕರಗತ ಆಗ್ಲಿ ಅಂತ ಹೇಳಿ ಆ ಯೋಜನೆಯನ್ನು ನಾವು ಹಮ್ಮಿಕೊಂಡು ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ ನಾವು ಚೆನ್ನಾಗಿ ಓದಿಸಿ ಬರ್ತದಕ್ಕೆ ಶ್ರಮಿಸ್ತಾ ಇದ್ದೀವಿ. ಅದನ್ನೆಲ್ಲ ನೀವು ಏನ್ ಮಾಡ್ಬೇಕು, ಪರಿಗಣಿಸಿ ನಮ್ಮ ಮಕ್ಕಳ ಭವಿಷ್ಯ ರೂಪಿಸಬೇಕಾಗಿದೆ. ಯಾರು ರೂಪಿಸ್ಬೇಕು ಈಗ ಮಕ್ಕಳ ಭವಿಷ್ಯನ? ಆ ನಿಮ್ಮ ತಂದೆ ತಾಯಿಗಳು ನಿಮ್ಮ ಉಜ್ವಲ ಭವಿಷ್ಯಕ್ಕೆ ಕೈ ಜೋಡಿಸ್ಬೇಕು. ಅದಕ್ಕಾಗಿ ಈ ಮಹಾಸಭೆಯನ್ನು ಎಲ್ಲಾ ಶಾಲೆಗಳಲ್ಲೂ ಕರೆದಿದ್ದೀವಿ. ನಿಮ್ಮ ಮಕ್ಕಳ ಪ್ರಗತಿ ಹೇಗಿದೆ, ನಿಮ್ಮ ಮಕ್ಕಳು ಹೇಗೆ ಶಾಲೆಗೆ ಬರ್ತಾ ಇದ್ದಾರೆ, ನಿಮ್ಮ ಮಕ್ಕಳಿಗೆ ಏನಾದ್ರೂ ತೊಂದರೆ ಕೊಡ್ತಾ ಇದ್ದಾರಾ, ನಿಮ್ಮ ಮಕ್ಕಳಿಗೆ ಏನಾದ್ರು ಹೊಡಿತದಾರ, ಬೈತದಾರ, ಸಾಕ್ಷಿ ಏನಾರ ಐ ಕಿರುಕುಳ ಕೊಡ್ತಾ ಇದ್ದೀವ, ಈ ಅತ್ತಿನಿ ಏನಾರ ಮಾಡಿ ಶಾಲೆ ಬಿಡಿಸ್ಬೇಕು ಅಂತ ಏನಾರು ಮಾಸ್ಟರ್ ಏನಾರು ಲೆಕ್ಕ ಹಾಕಿದಾರ, ಇಷ್ಟು ಯಾಕ ಅವನ್ ಚೇತನಿಗೆ ಐತಲ್ಲ ಅವನಿಗೆ ಸರಿಯಾಗಿ ಹೊಡೆದು ಶಾಲೆ ಬಿಡಿಸ್ಬೇಕು ಅಂತ ಇದೀವ. ಎಲ್ಲರಿಗೂ ನಾವು ಪ್ರೀತಿಯಿಂದಾನೇ ನೋಡ್ಕೊಂತೀವಿ, ಎಲ್ಲರಿಗೂ ಪ್ರೀತಿಯಿಂದ. ಅವಳು ಎಷ್ಟೇ ತಪ್ಪು ಮಾಡ್ಲಿ ನಿಮ್ ಮಕ್ಳು, ಹೌದಾ, ಅವ್ರಿಗೆ ನಾವು ಪ್ರೀತಿಯಿಂದಾನೇ ತಿದ್ದುತ್ತೀವಿ, ಗದರಿಸ್ತೀವಿ. ಅದು ಬೇರೆ ಹಂಗೆ ಗದರ್ಸ್ತಾ ಇದ್ವಿ. ಹಂಗಂತ ಹೇಳಿ ನಿಮ್ ಮಕ್ಕಳಿಗೆ ನಾವು ಪೂರ್ತಿ ಫ್ರೀ ಬಿಟ್ಟಿದೀವ ಇಲ್ಲ, ಅವರಿಗೆ ಶಿಸ್ತನ್ನು ಮೂಡಿಸಿದೀವಿ. ಕರೆಕ್ಟ್ ಟೈಮಿಗೆ ಶಾಲೆಗೆ ಬರ್ತಾರೆ, ಕರೆಕ್ಟ್ ಟೈಮಿಗೆ ಮನೆಗೆ ಹೋಗ್ತಾ ಇದ್ದಾರೆ. ಶಾಲೆನಲ್ಲಿ ನಿಮ್ಮ ಮಕ್ಕಳ ಸುರಕ್ಷತೆಗಾಗಿನೇ ನಾವು ಮಕ್ಕಳ ಸುರಕ್ಷತಾ ಸಮಿತಿಯನ್ನು ಸಹ ನಾವು ರಚನೆ ಮಾಡಿದೀವಿ. ಇದಕ್ಕೆ ಅಧ್ಯಕ್ಷರು ನಮ್ಮ H M Shrimati K C Mamata madam. ಅದಾದ್ಮೇಲೆ ಅದಕ್ಕೆ ಕಾರ್ಯದರ್ಶಿ ನಾನೇ ಆಗಿದ್ದೀನಿ. ಮತ್ತೆ ಅದಕ್ಕೆ ಸದಸ್ಯರು ಯಾರಪ್ಪ ಅಂತ ಹೇಳಿದ್ರೆ ಶ್ರೀಯುತ ರಾಮಚಂದ್ರಪ್ಪ, ಶ್ರೀಯುತ ಮಂಜಣ್ಣ, ಆಮೇಲೆ ತೇಜರಮ್ಮರ ಹೆಸರೇನಪ್ಪ, ಮಂಜುಳ, ಶ್ರೀಮತಿ ಮಂಜುಳ, ಇವರೆಲ್ಲ ಅದಕ್ಕೆ ಇದ್ದಾರೆ. ಚೇತನರಮ್ಮ, ಅವ್ರ ಅವರಮ್ಮ, ಇವರಮ್ಮ, ಎಲ್ಲರೂ ನೀವು ಆ ಸಮಿತಿನಲ್ಲೇ ಇದ್ದೀರಿ. ನಿಮ್ಮ ಮಕ್ಕಳಿಗೆ ಯಾವುದೇ ರೀತಿ ಕಿರುಕುಳ ಆಗ್ಲಿ, ದೈಹಿಕ ಹಿಂಸೆ ಆಗ್ಲಿ, ಒಡೆಯೋದು ಬಡಿಯೋದಾಗ್ಲಿ, ಅವರಿಗೆ ಹೀಯಾಳಿಸೋದೇನಾರ ಮಾಡ್ತಾ ಇದ್ವಾ, ಯಾವುದು ನಮ್ಮ ಶಾಲೆಗಳಲ್ಲಿ ನಡೀತಾ ಇಲ್ಲ. ಈಗ ಮಕ್ಕಳು ಹೇಗ್ ಓದ್ತಾರೆ, ಹೇಗ್ ಬರೀತಾರೆ ಅಂತೇಳಿ ನೀವು ಪ್ರತಿದಿನ ನೋಡ್ರಿ. ನಿಮ್ಮ ಮಕ್ಕಳಿಗೆ ಕಲಿಕೆನಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಇದ್ರೆ, ಕಲಿಕೆನಲ್ಲಿ ಏನಾದ್ರೂ ನಿಮಗೆ ತಪ್ಪುಗಳು, ನಮ್ಮ ಮಗು ಯಾಕ ಕನ್ನಡ ಸರಿಯಾಗಿ ಓದ್ತಿಲ್ಲ, ಬರೀತಿಲ್ಲ, ಇಂಗ್ಲಿಷ್ ಯಾಕ ಸ್ವಲ್ಪ ಕಷ್ಟ ಆಗ್ತೈತೆ, ನನ್ನ ಮಗನಿಗೆ ಗಣಿತ ಬರ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ನೇರವಾಗಿ ಶಿಕ್ಷಕರನ್ನು ಬಂದು ಕೇಳಬಹುದು, ಅಥವಾ ಫೋನ್ ಮೂಲಕ ಆದ್ರೂ ನಮ್ಮನ್ನು ಸಂಪರ್ಕಿಸಬಹುದು. ಆ ಒಂದು ಕಾರಣಕ್ಕಾಗಿ ಈ ಸಭೆಯನ್ನು ಕರೆದಿದ್ದೀವಿ. ಈ ಸಭೆಯಲ್ಲಿ ನಿಮ್ಮ ಮಕ್ಕಳ ಪ್ರಗತಿಯ ಬಗ್ಗೆ ನೀವು ಮಾತಾಡಬಹುದು. ಯಾರಿಗಾದ್ರೂ ಏನಾದ್ರೂ ಮಾತಾಡೋದಿದ್ರೆ ನೀವೆಲ್ಲ ಮಾತಾಡಬಹುದು.